ರಾಮದುರ್ಗ ಪಟ್ಟಣದ ಗಣ್ಯರು ಹಾಗೂ ಖ್ಯಾತ ನ್ಯಾಯವಾದಿಗಳು ಆದಂಥ ಶ್ರೀ ಶಿವಾನಂದ ಸಾಗಶೆಟ್ಟಿ ಅವರ ಜನ್ಮದಿನವನ್ನು ಅವರ ಅಭಿಮಾನಿ ಬಳಗದವರು ವಿಶೇಷವಾಗಿ ಆಚರಿಸಿದರು. ಪಟ್ಟಣದ ಹೊರವಲಯದಲ್ಲಿರುವ ಅವರ ಫಾರ್ಮ್ ಹೌಸ್ನಲ್ಲಿ ಸನ್ಮಾನಿಸಿ ಸತ್ಕರಿಸಿ ಕೇಕ್ ಕಟ್ ಮಾಡುವ ಮೂಲಕ ಜನ್ಮದಿನ ಆಚರಣೆಗೆ ಚಾಲನೆ ನೀಡಿದರು. ತದನಂತರ ರಾಮದುರ್ಗ ಪಟ್ಟಣದ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿರುವ ಗೋಶಾಲೆಗೆ ತೆರಳಿ ಹಸುಗಳಿಗೆ ಹಣ್ಣು ಹಾಗೂ ಪೌಷ್ಟಿಕ ಆಹಾರಗಳನ್ನು ವಿತರಿಸಿದರು. ತದನಂತರ ಸುಕ್ಷೇತ್ರ ಶಬರಿಕೊಳ್ಳಕ್ಕೆ ತೆರಳಿ ತಾಯಿ ಸೋರಮ್ಮ ದೇವಿಯ ಆಶೀರ್ವಾದವನ್ನು ಪಡೆದು ತದನಂತರ ಅಲ್ಲಿಯ ವನ್ಯಜೀವಿ ವನ್ಯಜೀವಿಗಳಾದ ವಾನರ ಸೇನೆಗೆ ಹಣ್ಣು ಹಂಪಲುಗಳನ್ನು ನೀಡುವ ಮೂಲಕ ಮಾನವೀಯತೆಯನ್ನು ಮೆರೆದರು. ಎಲೆಮರೆ ಕಾಯಿಯಂತೆ ಶ್ರೀಯುತ ಶಿವಾನಂದ ಸಾಗಶೆಟ್ಟಿಯವರು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದು ಒಂದು ದೊಡ್ಡ ಅಭಿಮಾನ ಬಳಗವನ್ನೇ ಹೊಂದಿದ್ದಾರೆ. ಅವರಿಗೆ ಆ ಭಗವಂತನು ಆಯುಷ್ಯ ಆರೋಗ್ಯವನ್ನು ನೀಡಿ ಹೀಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಲು ಆಶೀರ್ವದಿಸಲಿ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಜೆ ಬಿ ಎಂ ವಾಹಿನಿಯ ಮುಖಾಂತರ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಮೊದಲು ನನ್ನ ಸಹೋದರ ಸಮಾನ ನನ್ನ ಯುವ ಮಂಡಳಿಗೆ ನನ್ನ ಹುಟ್ಟುಹಬ್ಬ ಆಚರಿಸೋದಕ್ಕೆ ತುಂಬ ಹೃತ್ಪೂರ್ವಕವಾಗಿ ಅವ್ರನ್ನ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಷ್ಟು ನನ್ನ ಮ್ಯಾಗ ಅಭಿಮಾನ ಇಟ್ಟಾರ ನನಗೆ ಇವತ್ತಿನವರೆಗೂ ಗುರ್ತಿದ್ದಿದ್ದಿಲ್ಲ. ಮೊದಲು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಕೇಳಿ ಸರ್ ಮತ್ತೇನು ಸಲುವಾಗಿ ಈಗ ಬೇಸಿಗೆ ಕಾಲ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕುಡಿಯೋಕೆ ನೀರಿಲ್ಲ, ತಿನ್ನಿ ಯಾಕಂದ್ರೆ ಎಲ್ಲ ಕಾಡು ಸತ್ಯನಾಶ ಆಗಿ ಏನು ಉಳಿದಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಆಹಾರ ಅವಕ್ಕೆ ಹಣ್ಣು ಹಂಪಲ ಕೊಡೋದು.
ಸಾಧಿಸಿ. ಹ್ಞೂ
ಅದು ಇಲ್ಲಿ ವೆಂಕಟೇಶ್ವರ ದೇವಸ್ಥಾನದಾಗ ಆಕಳುಗಳು ಸಾಕ್ಯಾರು, ಅವಕ್ಕೆ ಗೋಶಾಲೆಗಟ್ಟ ಆಕಳಿಗೆ ಏನು ನಮ್ಮಿಂದ ಏನು ಸಾಧ್ಯ ಐತೆ ಅದನ್ನ ಮಾಡೋದು.
ಹ್ಞೂ ಹ್ಞೂ
ಮುಂದೆ ಬಿ ಸಿ ಎಮ್ ಹಾಸ್ಟೆಲ್ನಾಗ ಬಡ ವಿದ್ಯಾರ್ಥಿಗಳು ಇರ್ತಾರೆ, ಅವ್ರಿಗೆ ಅಕ್ಕಿ ಪ್ಯಾಕೆಟ್ ಕೊಡ್ಬೇಕಂತೇಳಿ ವಿಚಾರ ಮಾಡಿದ್ವಿ. ಅದಕ್ಕೆಲ್ಲ ನಮ್ಮ ಯುವ ಮಿತ್ರರು ಕೈ ಕೊಡ್ಸಾಕತ್ತಾರೆ.
ಜೊತೆಗೆ ನಿಮ್ಮ ಯುವ ಮಿತ್ರರು ಒಂದು ಮಾತು ಹೇಳ್ತಿದ್ದಾರೆ, ರಾಜಕಾರಣದಲ್ಲಿ ಅವ್ರು ಬರಬೇಕು ಅಂತ ಹೇಳಿ. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ನನಗೆ ನಮ್ಮ ತಾಲೂಕು ಅಭಿವೃದ್ಧಿ ಹೊಂದಿದ್ರೆ ಸಾಕು, ನಾನೇ ಇರ್ಬೇಕಂತಿಲ್ಲ, ಯಾರೋ ಬರ್ಬೇಕಂತಿಲ್ಲ.
ಹ್ಞೂ
ಒಬ್ಬ ಸಾಮಾನ್ಯ ಮನುಷ್ಯ ಬಂದರೂ ಅಷ್ಟೇ, ಒಬ್ಬ ಉನ್ನತ ಮನುಷ್ಯ ಆದರೂ ಅಷ್ಟೇ, ತಾಲೂಕಿನ ಅಭಿವೃದ್ಧಿಯಾಗಿ ನಮ್ಮ ಬೆಳಗಾವಿ ಜಿಲ್ಲಾದಾಗ ಫಸ್ಟ್ ತಾಲೂಕಪ್ಪ ರಾಮದುರ್ಗ ಅಂತ ಅನಿಸ್ಕೊಂಡ್ರೆ ಅದರಿಂದ ಸಂತೋಷ ಪಡೋ ಫಸ್ಟ್ ನಾನು.
ಇಲ್ಲ, ರಾಜಕೀಯಕ್ಕೆ ಬರ್ಬೇಕಂತ ಅಪೇಕ್ಷೆ ವ್ಯಕ್ತಪಡಿಸ್ತಾ ಇದ್ದಾರೆ, ಇದಕ್ಕೇನು ಹೇಳ್ತೀರಿ?
ಸರ, ಅದು ದೇವ್ರ ಇಚ್ಛ, ಹಿತೈಷಿಗಳ ಇಚ್ಛ.
ಹ್ಞೂ
ನಾವು ಒಬ್ಬ ಮನಸ್ಸು ಮಾಡಿದ್ರೆ ಆಗೋದಿಲ್ಲ ಅದು.
ಹ್ಞೂ
ನಾ ಬೇಡ್ಕೊಳ್ಳೋದು ಏನಂದ್ರೆ ದೇವ್ರ ಕಡೆ ಸರ್ವಧರ್ಮ ಸಮಾನವಾಗಿ ನಮ್ಮ ತಾಲೂಕು ಶಾಂತಿಯಿಂದ ಇರಲಿ, ಬೆಳಗಾವಿ ಜಿಲ್ಲಾದಾಗ ಒಂದು ಮಾಡೆಲ್ ತಾಲೂಕು ಆಗಲಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಇವತ್ತಿನವರೆಗೂ ಹಿಂದುಳಿದ ತಾಲೂಕು ಅಂತ ಹಣಪಟ್ಟಿ ಕಟ್ಕೊಂಡ್ಬಂದೀವಿ. ಅದೊಂದು ಅಭಿವೃದ್ಧಿ ಹೊಂದಿ ನಮ್ಮ ಜಿಲ್ಲಾದಾಗ ಒಂದು ಮಾದರಿ ತಾಲೂಕು ಆತಂದ್ರೆ ಫಸ್ಟ್ ಸಂತೋಷ ಪಡೋ ನಾನು.
ರಾಮದುರ್ಗದ ಭರವಸೆ ನಾಯಕರಂತ ಆದಂಥ ಶಿವಣ್ಣ ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಇದೆಲ್ಲ ಮಾಡ್ತಾಯಿದ್ವಿ. ಆಮೇಲೆ ಅವರೆಲ್ಲ ಸಾಮಾಜಿಕ ಕಾರ್ಯಗಳಲ್ಲಿ ಎಲ್ಲ ಇದರಲ್ಲಿಯೂ ಇದಾಗ್ತಾ ಇದ್ದಾರೆ.
ಹ್ಞೂ
ಆಮೇಲೆ ನಂತರ ರಾಜಕೀಯವಾಗಿ ಇನ್ನೂ ಅವರ ಮುಂದೆ ಬರಲಿ ಅನ್ನೋದು ನಮ್ಮ ಎಲ್ಲ ಅಭಿಮಾನಿಗಳ ಆಸೆ.
ಹ್ಞೂ
ಇವತ್ತು ಆಮೇಲೆ ಕೋತಿಗಳಿಗೆ, ಆಮೇಲೆ ಗೋಶಾಲೆಗಳಿಗೆ ಹಣ್ಣು ಹಂಪಲು ಹಂಚುವಂಥದ್ದು, ಆಮೇಲೆ ಬಿ ಸಿ ಎಮ್ ಹಾಸ್ಟೆಲಿಗೆ ಅಕ್ಕಿಯನ್ನು ಇದು ಮಾಡಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಆದೇಶದ ಇದಕ್ಕೆ ಅದನ್ನು ಹಾಸ್ಟೆಲ್ಗಳಿಗೆ ಇದನ್ನು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅವ್ರಿಗೆ ಇನ್ನೂ ಆಯಸ್ಸು, ಹೆಚ್ಚಿನ ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ. ಆಮೇಲೆ ನಂತರ ರಾಜಕೀಯವಾಗಿ ಇನ್ನೂ ಅವರು ಮುಂದೆ ಬರಲಿ, ಬೆಳೀಲಿ ಅಂತ ನಮ್ಮೆಲ್ಲರದು ಅಭಿಮಾನಿಗಳ ಆಶಯ.
ಹ್ಞೂ ಹ್ಞೂ ಓಕೆ.
ಇವತ್ತು ನಮ್ಮ ರಾಮದುರ್ಗದ ಉದಯೋನ್ಮುಖ ನಾಯಕರಾದ ಹಾಗೂ ನ್ಯಾಯವಾದಿಗಳಾದ ಶ್ರೀ ಶಿವಾನಂದ ಸಾಗಶೆಟ್ಟಿ ಅಣ್ಣವರ ಹುಟ್ಟುಹಬ್ಬ ಐತಿ. ನಾವೆಲ್ಲ ಅವರ ಅಭಿಮಾನಿಗಳು, ಹಿತೈಷಿಗಳು ಕೂಡಿ ಇಲ್ಲಿ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಿದ್ದೇವೆ. ಅವರು ಎಲೆಮರೆ ಕಾಯಿಗತೆ ಹಿಂದಿನಿಂದನೂ ನಾನು ಒಂದು ಎರಡೂವರೆ ಮೂರು ದಶಕದಿಂದ ಅವ್ರ ಜೊತೆ ಜೊತೆ ಒಡನಾಟ ಐತಿ. ಎಲೆಮರೆ ಕಾಯಿಗತೆ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೆ. ಅಂಥ ಒಬ್ಬರು ಭರವಸೆಯ ನಾಯಕ ಈ ಸಮಾಜದ ಈ ಒಟ್ಟು ರಾಜಕಾರಣದೊಳಗೆ ಮುನ್ನೆಲೆಗೆ ಬರ್ಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ.
ಎಸ್.
ಅವ್ರು ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ, ಆಯಸ್ಸು, ಶಕ್ತಿಯನ್ನು ಕೊಡಲಿ ಅಂಥೇಳಿ ನಾವೆಲ್ಲರೂ ಹಾರೈಸ್ತೇವೆ. ಧನ್ಯವಾದಗಳು.
ಇವತ್ತು ನಮ್ಮ ಶಿವಣ್ಣ ಸಾಕ್ಷೆಟ್ಟಿ ಅವರು ಅವ್ರ ಬರ್ತಡೇ ಇದೆ. ಇವತ್ತೆಲ್ಲ ಹುಡುಗರು ಫುಲ್ಲು ಖುಷಿ ಇದೀವಿ ನಾವು. ಯಾಕಂದ್ರೆ ಅಣ್ಣಾರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಮಾತು, ನಮ್ಮ ಬಜಾರ್ದವರು ನಮಗೆ ಏನೋ ತ್ರಾಸು ಬಂದೈತಿ, ಏನೋ ಆಗೈತಿ ಅಂದ್ರೆ ನಮ್ಮ ಏರಿಯಾದಾಗ ಏನೋ ಬಂದ್ರೆ ಅವ್ರು ಇರ್ತಾರೆ ನಮ್ಮ ಜೋಡಿ. ಅವ್ರು ಅದಾರ ಅನ್ನೋದೊಂದು ಬೆಂಗಾವಲು ನಮಗೆ. ಅದ್ರ ಜೊತೆಗೆ ನಮ್ಮ ಧರ್ಮ ವಿಷಯವಾದರೂ ಯಾವುದ್ರಲ್ಲಾದ್ರೂ ನಮ್ಮ ಸಹಕಾರ ಯಾವತ್ತೂ ಅಣ್ಣಾರ್ದು ಇದ್ದೇ ಇರ್ತೈತಿ. ಹಿಂಗಾಗಿ ನಾವು ಅಣ್ಣಾರ ಹಿಂಬಾಲಕರೇ ಅಂತ ಹೇಳ್ಕೊಳಕ್ಕೆ ನಮ್ಗೊಂದು ಹೆಮ್ಮೆ ಐತಿ. ಅವ್ರು ಇವತ್ತೂ ನಾವು ಅವ್ರಿಗೆ
ಏನು ಏನೇನು ಮಾಡತ್ತೀರಿ ಇವತ್ತು?
ಇವತ್ತು ಗೋಶಾಲೆಗೆ ಹೋಗೋದು ಒಂದು ಪ್ರೋಗ್ರಾಮ್ ಇಟ್ಕೊಂಡಾರೆ. ಮತ್ತು ಅದು ಹಾಸ್ಟೆಲದ್ದು ಇದು ಮಾಡ್ಬೇಕು, ಅಕ್ಕಿ ಸಹ ಇದು ಕೊಡ್ಬೇಕಂತ ಮಾಡಿದಾರೆ. ಆದರೂ ಸಿಂಪಲ್ ಅಂತೇಳಿ ಇಷ್ಟು ಮಾಡಿದಾರೆ. ಇನ್ನು ಗ್ರ್ಯಾಂಡ್ ಏನಿಲ್ಲ. ಅವರು ಬೇಡ, ಅವರು ಬೇರೆ ಕಡೆನೂ ಹೊಂಟಿದ್ದಾರೆ ಮಕ್ಳು, ಅವರು ಬೇರೆ ಕಡೆ ಬರ್ತಡೇ ಸ್ವಲ್ಪ ಮನೆ ಫ್ಯಾಮ್ಲಿ ಥ್ರೂ ಮಾಡ್ಬೇಕಲ್ಲ, ಅದಕ್ಕೆ ಬೆಳಗ್ಗೆ ಇಟ್ಕೊಂಡಿದ್ದಾರೆ, ಇಲ್ಲ ಸಂಜೆ.